ಅವ್ವ, ನಿನ್ಗೆ ಏನಾಯ್ತವ? ದೇವು ಫೋನ್ ಮಾಡಿದ್ನಲ್ಲವ, ಏನಾಯ್ತವ? ನನಗೆ ಭಯನೇ ಆಗೋಯ್ತು, ಓಡ್ ಬಂದು.
ಓ, ಅದಕ್ಕೆ ಓಡ್ ಬಂದ್ಬಿಟ್ಟಿಯಾ ನಮ್ಮ ಅವ್ವ ನಿಗ್ರಕಂದವಳೆ ಅಂತ. ಇನ್ನೂ ನಿಗ್ರಿಲ್ಲ ಕಣಪ್ಪ, ಬದುಕೆ ಇವ್ನಿ, ಇನ್ನೂ ಏನೂ ಆಗಿಲ್ಲ, ಇನ್ನೇನೋ ಎಲ್ಲ ಆಗ ಸಾಧ್ಯತೆಗಳವೆ.
ಅವ್ವ, ಅದಕ್ಕವ ಹಿಂಗೆಲ್ಲ ಮಾತಾಡೆ ನೀನು? ಅದಕ್ಕವ ಏನಾಯ್ತು ಹೇಳು ನೀನು.
ಅಪ್ಪ ಅಪ್ಪ, ನಮ್ಮಪ್ಪ ಬಂತು, ನಮ್ಮಪ್ಪ ಬಂತು, ನಮ್ಮಪ್ಪ ಬಂತು, ಏ ನಮ್ಮಪ್ಪ ಬಂತು.
<laughs> ಏನವ ಜಸ್ಸು, ಚೆನ್ನಾಗಿದ್ಯಾ ಪಾಪ ನೀನು? ಹಾಂ, ಓನ್ ಮಾಡ್ತಿದ್ದೆ ನೀನು? ತಿಂಡಿ ಆಯ್ತಾ?
ಹ್ಞೂ ಆಯ್ತು ತಿಂಡಿ. ನಾನು ತಂಗಿ ಪಾಪ ಜೊತೆ ಆಟ ಆಡ್ತಿದ್ದಿ. ಅಪ್ಪ ನೀನು ಯಾಕೆ ಬರಲಿಲ್ಲ? ನಾನು ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಕೇಳ್ತಿದ್ದೆ, ಅಪ್ಪ ಯಾಕೆ ಬರಲಿಲ್ಲ ನೀನು?
ಅದು ನಾನು ಕೆಲ್ಸಕ್ಕೆ ಹೋಯ್ತೀನಲ್ಲ ಮಗನೇ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿಲಿ ಒಸಿ ಕೆಲಸ ಕೊಡೋದಿಲ್ಲ, ಅಲ್ಲಿ ನೈಟಲ್ಲೇ ಕೆಲಸ ಮಾಡಬೇಕು ಕಣಪ್ಪ, ಅದಕ್ಕೆ ನಾನು ಬರ್ನಿಲ್ಲ. ಹಾಂ, ಈಗ ಬಂದು ನೋಡು, ನಮ್ಮ ಜಸ್ಸು ನೋಡಬೇಕು ಅನ್ಕಂದು ಓಡೋಕಂದು.
ಹ್ಞೂ ಹೇಳ್ತಿತ್ತು ಅಜ್ಜಿ, ಎಲ್ಲರೂ ಅದೇ ಹೇಳಿದ್ರು, ಅಪ್ಪ ಪ್ಯಾಟ್ರಿಲ್ ಅದೇ ನಿಂಗೆ ಕಾಸು ತಗೋ ಬರ್ಬಾರ್ದಾ, ನೀನು ಸ್ಕೂಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ನಿಂಗೆ ಬುಕ್ಕಿಗೆ ಬಟ್ಟೆಗೆ ಎಲ್ಲಕ್ಕೂ ಬೇಕಲ್ವಾ, ಅದಕ್ಕೆ ಕಾಸು ತಗೋ ಬರ್ತದೆ ಅಂತ.
ಹ್ಞೂ ಕಣಪ್ಪ, ನಿಂಗೋಸ್ಕರನೇ ನಾನು ಹೋಯ್ತಿರೋದು ಫ್ಯಾಕ್ಟ್ರಿಗೆ. ಹ್ಞೂ ನೋಡು, ಈಗ ನಿಂಗೆ ನಿಂಗೆ ಕಾಸು ತಗೊಬರ್ಬಾರ್ದಾ ನಿನ್ನ ಸ್ಕೂಲಿಗೆ ಸೇರಿಸ್ಕೊಳ್ಳೋಕ್ಕೆ, ನಿನ್ನ ಬಟ್ಟೆಗೆ, ನಿನ್ನ ಚಾಕಿಗೆ ಎಲ್ಲದಕ್ಕೂ ಅದಕ್ಕೆ.
ಹ್ಞೂ ಕಪ್ಪ, ಹ್ಞೂ, ಆ ಗಂಡಿಗೆ ಬಟ್ಟೆ ಬರಿಗೆ ಚಾಕಿಗೆ ಕಾಸ್ಗೆ ನೀನು ನೈಟ್ ಎಲ್ಲ ಹೋಗಿ ಫ್ಯಾಕ್ಟ್ರಿಲಿ ದುಡಿತದೆ ಅಲ್ವಪ್ಪ. ಹ್ಞೂ, ಇನ್ಯಾರಿಗಾರು ಉಂಟಾ? ನಿನ್ಗೋಸ್ಕರ ಅಲ್ಲ ನೀನು ಐತಿರೋದು, ನಿನ್ನ ಮಗನಿಗೋಸ್ಕರ. ಹಾಂ, ಇನ್ನೊಬ್ಳು ಮಡಿಕೊಂಡು ನೀನು ಈ ಕೆಲ್ಸಗಳೆಲ್ಲ ಮಾಡ್ತಾಯಿದ್ದಿ.
ಹಾಂ, ಏನವ ಹಿಂಗೆಲ್ಲ ಮಾತಾಡ್ತಾ ಇದ್ದೆ ನೀನು? ಮೊಗ್ಗ ಮೊಗ್ಗಿನ ಎದುರಿಗೆ ನೆಟ್ಟಗೆ ಮಾತಾಡು. ಏನವ ಇವೆಲ್ಲ ಮಾತ್ಕೊಳ್ಳೋ ನಿನ್ನವು?
ಏ ಜಸು, ಬಲ ಇತ್ತಾಗಿ, ನಿಮ್ಮ ಅಪ್ಪನ ಜೊತೆ ಲಸಿ ಮಾತಾಡ್ಬೇಕು ನಾನು, ಬಾ, ಆಮೇಲೆ ತಪ್ಕೊಳ್ವೆ. ಹಾಂ, ಈ ನನ್ನ ಮಗನ ತಪ್ಕೊಳಕ್ಕೂ ಲಾಯಕ್ಕಿಲ್ಲ ಕಣ ಇವನು. ಅಪ್ಪ ಅಪ್ಪ ಅನ್ಕೊಂಡು ಏನು ಓಡೋಗ್ಬೇಡ.
ಯಾಕಜ್ಜಿ ನಮ್ಮಪ್ಪ ನನ್ನಿಷ್ಟ ನಮ್ಮಪ್ಪನ ತಪ್ಕೋತೀನಿ, ನನ್ನಿಷ್ಟ ನಮ್ಮಪ್ಪ ಹೋಗು ನೀನು.
ನಾನು ನನ್ಗೆ ಗೊತ್ತ ಹೋಗೋದು ನಿನ್ನಿಷ್ಟು ಬೇಕನ, ಇಷ್ಟು ದಿವಸದಿಂದ ಅಪ್ಪ, ಈಗ ಬಂದ ತಕ್ಷಣ ಏನು ಓಡೋಗವನೆ ಅಂತವು. ಆಗ್ಲಿಂದ ನಾವಲ್ವ ನೋಡ್ಕೊತಿದ್ದವರು. ಹೋಗು, ಒಂದ್ಗಳ್ಗ ನಿಂತ್ಕೊ, ಆಮೇಲೆ ನಿಮ್ಮ ಅಪ್ಪನ ಜೊತೆ ಮಾತಾಡಾದ್ಮೇಲೆ ಏನಾರ ತಪ್ಕೊಳ್ವೆ, ಏನಾರ ಮಾಡ್ಕೊಳ್ವೆ. ಲೋ ಜಸು, ಬಾಯ್ಲಿ ಈಚರ್ಕ್ ಬಾಯ್ಲಿ, ನಿನ್ಗೆ ಹೇಳ್ಕೊಡ್ತೀನಿ. ಈ ಚಾಕಿ ಅದ ನಾವೇ ಕೊಡ್ತೀವಿ, ಅಪ್ಪನ ಜೊತೆ ಆಮೇಲೆ ಮಾತಾಡೆ ಬಾಯ್ಲಿ. ಫಸ್ಟು ಅಜ್ಜಿನೂ ಅಪ್ಪನ ಮಾತಾಡ್ಲಿ, ಆಮೇಲೆ ನಿಂಗೆ ಕೊಡ್ತೀವಿ ಬಾ.
ಬೇಡ ಹೋಗು, ನಮ್ಮ ಅಪ್ಪ ಈಗ ಬಂದದೆ, ನಾನು ಮಾತಾಡ್ಬೇಕು, ನಮ್ಮ ಅಪ್ಪನ ಜೊತೆಲಿ ಇರ್ಬೇಕು, ನೀವು ಹೋಗು, ನೀವು ನೀವೆಲ್ಲ
ಆಟ ಮಾಡ್ಬೇಡ ಈಗ, ಬಂದ್ರು ಸರಿ ಈಗ. ಆ, ಈಗ ಬಂದಿರೋಂಥ ಕೋಡಗನೆ, ಆಗ್ಲಿಂದ ನಾವಲ್ವ ಇದ್ದವರು. ಹ್ಞೂ ಬಾ, ಆಮೇಲೆ ಹೋಗುವೆ, ಇನ್ನು ಐದು ನಿಮಿಷ ಬೈ ಕಡೆಗೆ. ಜಸು ಬಪ್ಪ ಇಲ್ಲಿ, ಅವ್ರು ಕರಿತಾ ಇಲ್ವಾ? ಹ್ಞೂ, ಚಾಕಿ ನಾನು ಕೊಡ್ತೀನಿ ಬೋವ ಇಲ್ಲಿ.
ಸರಿ ಚಿಕ್ಕಪ್ಪ.
ಹೇಳಪ್ಪ, ಹೇಳು, ಉತ್ತರ ಕೊಡು ನೀನು. ಇದಕ್ಕೆ ಹಿಂಗೆ ಸಾಕಾಗಿ ನಿಂತ್ಕೊಬಿಟ್ಟೆ? ನಮ್ಮ ಅವ್ವಂಗೆ ಹೆಂಗೆ ಗೊತ್ತಾಯ್ತು ಅಂತನ? ಹಾಂ, ಕೊಡು ಉತ್ತರವ.
ಶಾಖ ಏನೂ ಇಲ್ಲ ಕಣವ, ನಂಗೆ ಗೊತ್ತಿತ್ತು ಕಣವ. ಅವಳು ಬಂದು ಆ ಮುಂಡೇರು ಆ ಜಾತ್ಕೆಟ್ ಮುಂಡೇರು ಬಂದು ನಿನ್ಗೆ ಏಳೇ ಹೇಳಿರ್ತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ನನಗೆ ಅವು ನಂಗೆ ಗೊತ್ತಿಲ್ವಾ ಅವ್ರ ಬುದ್ಧಿ? ಅವ ಮಕ್ಕಳು ಬಂದು ನೋಡ್ಕೊ ಹೋಗಿದ್ರು, ಹೇಳ್ದೇನೆ ಇದ್ದಾರೆ, ಬಂದು ಹೇಳಿರ್ತಾರೆ ಅಂತ ಗೊತ್ತಿತ್ತು. ಅದು ಹೆಂಗೆ ಹೇಳಿತಾರೋ ಏನೋ ಅಂದ್ಬಿಟ್ಟು ನನಗೆ ಶಾಕ್ ಆಯಿತು ಅಷ್ಟೇ, ಇನ್ನೇನು ಇಲ್ಲ. ನಾ ಹೇಳೇ ಹೇಳಿರ್ತಾರೆ ಅಟ್ಟಿಗೆ ಅಂತ ನಂಗೆ ಗೊತ್ತಿತ್ತು ಕಂಡ್ಬಿಡು. ಇತ್ತಾಗ ಬೊಮ್ಮಿಲಿ ಬಡ್ಡೆ ಇದೆ, ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡಮಿ. ಆ ಗೊತ್ತಿತ್ತಂತೆ ಅವನಿಗೆ, ನಮಗೆಲ್ಲ ಗೊತ್ತಾಗದೆ ಅಂತ. ಆ ಗೊತ್ತಿದ್ದವನಿಗೆ ಹೆಂಗೆ ಹೆಂಗೆ ಮಳ್ಳಂಗೆ ಆಡ್ತಿದ್ದಮ್ಮಿ ಇವನು, ಕಳ್ಬಡೆ ಇದ್ದ ಬಿಡಮಿ. ಇಲ್ಲಿ ಲೋಪರ್ ನನ್ನ ಮಗನಿಗೆ ಸಿಗ್ದಾಕ್ಬಿಟ್ಟು ತೆಗ್ದು ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಮಗ ಅಂತ ನೋಡೋದಿಲ್ಲ ನನಗೆ, ಸಿಗ್ದು ಕತ್ರಸ್ ಹೋಗ್ಬಿಟ್ಟು ಹೋಯ್ತೀನಿ ಬಿಡ್ರಮಿ ಜಾಗುವ.
ಏ ಅಪ್ಪ, ಅವ್ವ ಮಾತಾಡ್ತಾ ಇಲ್ವಾ? ಸುಮ್ನಿರು, ಆಮೇಲೆ ಮಾತಾಡ್ವೆ ನೀನು, ಸುಮ್ನಿರಪ್ಪ. ಅವನ ಅದೇನೋ ಹೇಳಿ, ಸುಮ್ನಿರು.
ಏನು ಹೇಳನೋ ಕಳ್ಬೋಳಿ ಮಗ, ಇಲ್ದಿರೋದ ಸುಳ್ಳು ಅಂತ ಹೇಳಕ್ಕದ್ದ? ಅವ್ರು ಹೇಳಿರೋದ ನಿಜಾನೇ ತಾನೇ ಹೇಳಿರೋದು. ಲೋಪರ್ ನನ್ನ ಮಗ ಇವನು.
ರೀ, ನೀವು ಹಸಿ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಹೊಸಿ ಹೊತ್ತು. ನಾನು ಮಾತಾಡ್ತಾ ಇಲ್ವಾ? ಅದೇನೋ ಫಸ್ಟ್ ಕೇಳೋದ ಅವನ ಹತ್ರ, ಆಮೇಲೆ ಅವ್ನ ಅವ್ನಿಗೆ ಏನು ಹೇಳ್ಬೇಕು ಏನು ಹೇಳ್ಬೇಕು ನಂಗೆ ಗೊತ್ತು, ನಾನು ಹೇಳ್ತೀನಿ. ನೀವು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ನೀನು ಹಸಿ.
ಬಾಯಿ ಮುಚ್ಕೊಂಡು ನಿಂತ್ಕೊ ನಿಂತ್ಕೊ ಅಂತಾನೆ ನಿಲ್ಲಿಸ್ಬಿಟ್ರಿ ಅಲ್ಲವ, ನಿಲ್ಲಿಸ್ಬಿಟ್ರಿ.
ಆಯ್ತಿರು, ಆಮೇಲೆ ಮಾತಾಡುವೆ ನೀನುವೇ. ಹೇಳಪ್ಪ, ಹೇಳು ಈಗ. ನಿನ್ಗೂ ಕಾಲಾವಕಾಶ ಕೊಟ್ಟಿವಿ, ಅದೇನು ಬೊಗಳ್ಬೇಕು ಬೊಗಳು. ಎಲ್ಲ ಅವರು ಬೊಗಳ್ಬಿಟ್ಟು ಹೋದ್ರು. ಈಗ ನೀನು ಅದೇನು ಬೊಗಳ್ಬೇಕು ಬೊಗಳಪ್ಪ. ನಮ್ಮ ಮಾನ ಮರುವಾದ ಎಲ್ಲನೂ ಅವರು ಹರಾಜಾಕ್ಬಿಟ್ಟು ಹೋಗೋರೆ. ನಿನ್ನಿಂದ ನನ್ನ ಮೊದಲನೇ ಸೊಸೆಯಿಂದ ಮಾತ್ರ ಎಲ್ಲ ಮಾನ ಹರಾಜಾಗೋಯ್ತಕಪ್ಪ. ನಮ್ಮದು ನನ್ನ ಗಂಡಂದು ನಾವು ಕಾಪಾಡ್ಕೊ ಬಂದಿರೋದು ನಮ್ಮ ಅಂತನದ ಮಾನ ಮರುವಾದ ಎಲ್ಲನೂ ಗಂಡ ಹೆಂಡ್ತಿರ್ ಸೇರ್ಕ ಹರಾಜಾಕ್ಬಿಟ್ರಿ. ಅದ್ರಲ್ಲಿ ನೀನಂತೂ ನನ್ನ ಮಗ ಆಗೋದು ಯಾಕೆ ಉಟ್ಬಿಟ್ಟಿಯೋ ಅಂತ ಇವತ್ತು ಮಾತ್ರ ಭಾಳ ಅನಿಸ್ತು ಕಣಪ್ಪ. ಹಾಂ, ಅದೇನು ಬೊಗಳ್ಬೇಕು ಅದೇನು ಹೇಳ್ಬೇಕು ಹೇಳ್ಬಿಡಪ್ಪ ನೀನು, ಅದನ್ನು ಕೇಳಿಸ್ಕೊಬಿಡ್ತೀವಿ.
ಅಯ್ಯೋ, ಎಲ್ಲನೂ ಬಂದು ಹೋಗ್ಬಿಟ್ಟವ್ರೆ ಅನ್ಸುತ್ತೆ. ಇನ್ನೇನು ಮುಚ್ಚು ಮರೆ ಇರೋದೇ ಹೋಗ್ಬಿಡ್ತೀನಿ. ಅವ ಅವ್ರು ಬಂದು ಹೇಳ್ದಂಗೆ ಹ್ಞೂ ಕಣವ, ನಾನು ಮಡಿಕೊಂಡಿರೋದು ನಿಜ ಕಣವ. ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಒಂದು ಹುಡುಗಿ. ನೋಡಮಿ ನೋಡಮಿ ಹೆಂಗೆ ಬೊಗಳ್ತಾ ಇದ್ದಾನೋ ಬೋಳಿ ಮಗ. ಬುಡಮಿ ಸೈಡ್ ಬಮ್ಮಿ ನೀನು ಒಂಚೂರ. ಅವನಿಗೆ ಬ ಗೆದ್ದೆದ ಮೇಲೆ ಒದ್ಕ ರಕ್ತ ಕಸ್ತೀನಿ. ಲೋಪ ನನ್ನ ಮಗ, ಲೋಪರ್ ಸುಳೆ ಮಗ. ಹಾಂ, ಏನು ಇವನು ಈಗ ಮದುವೆ ಆಗ್ದಾನೆ, ಈಗ ಮದುವೆ ಮಾಡಿಲ್ಲ, ಈಗ ಮಡಿಕಬೇಕು ಇವನು ಲೋಪರ್ ನನ್ನ ಮಗ ಅವನು. ಹಾಂ, ಎಡ್ತಿ ಚಿಂದಂತೆ ಎಡ್ತಿ ಇಟ್ಕೊಂಡು ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು. ಹಾಕಂದು ನನಗೆ ಹತ್ತಾರ ಕ್ವಾಪಕ್ಕೆ.
ಸುಮ್ಮನಿರು ಅಂದಿತಾನೆ, ಸುಮ್ಮನಿರು ನೀನು ಹೊಸಿಯ. ನಾ ಕೇಳೋ ಗಂಟ ಬಾಯಿ ಮುಚ್ಕೊಂಡಿರು ನೀನು. ಏನಪ್ಪ ನೀನು ಏನು ಅರಿದರೆ ಪ್ರಾಯದವನಪ್ಪ ನೀನು, ಈಗ ಹದಿನೆಂಟು ಹತ್ತೊಂಬತ್ತು ವರ್ಷನಪ್ಪ. ನನ್ನ ಮಗ ಹಿಂಗೆ ಪ್ರೀತಿಸ್ಕೊಂಡವನೇ ಅನ್ಕೊಂಡು ಮದುವೆನಾರು ಮಾಡವ ಕಟ್ಟವನಕ್ಕೆ ಹಾಂ ಕಟ್ಕೊಂಡು ಅದ ಉಡ್ಸ್ ಮಡಗಿದೆ ಇಲ್ಲಪ್ಪ ಅಲ್ಲಿ ಅಲ್ಲಿ ನಿಂತದಲ್ಲ ಗಂಡು. ಹಾಂ, ಅದಕ್ಕೆ ಉತ್ತರ ಕೊಟ್ಟೈ? ಹಾಂ, ನೀನು ಎಡ್ತಿ ಬಂದಿದ್ಲಲ್ಲ ನೀನು ಎಡ್ತಿ, ಹಾಂ ಆ ಮಾತುಗಳೆಲ್ಲ ನಾಡ್ಕೊಂಡು ನಮ್ಮ ಮಾನ ಎಲ್ಲ ಕಳೆದ್ಬಿಟ್ಟು ಹೋಗೋಳಲ್ಲ, ಅವಳಿಗೇನು ಉತ್ತರ ಕೊಟ್ಟೈ? ಹಾಂ, ಯಾರಿಗೇನು ಉತ್ತರ ಕೊಟ್ಟೈ? ಎತ್ತೋರು ಹುಟ್ಟಿಸ್ತವ್ರಿಗೆ ಏನು ಉತ್ತರ ಕೊಟ್ಟೈ ನೀನು? ಹಾಂ, ಏನಕ್ಕೆ ಮಡಿಕೊಂಡಿದೆ ನೀನು? ಹಾಂ, ಅಂತ ಯಾಣೆ ಬರ ನಿನ್ಗೆ ಏನಪ್ಪ ಬಂದಿತ್ತು? ಹಾಂ, ಎಡ್ತಿ ಅಂತ ಚಿನ್ನಂತ ಎಡ್ತಿಯ ಮನೇಲಿ ಮಡಿಕೊಂಡು ನೀನು ಯಾವ ಥರ ಆಡಿದೆಯಲ್ಲ ನೀನು, ನಿನಗೇನು ಮಾಡಬೇಕು ಹೇಳು. ಇಲ್ಲ ನಾವು ಸಾಯ್ಬೇಕಾ ಇಲ್ಲ ನೀ ಸಾಯ್ಬೇಕಾ? ಯಾರು ಹೇಳಪ್ಪ, ಯಾರು ಹೊಣೆ?
ಅವೋ ಇದಕ್ಕೆ ಹಿಂಗೆಲ್ಲ ಮಾತಾಡಿ, ಯಾರು ಸಾಯೋದು ಬೇಡ, ಎಲ್ಲ ಚೆನ್ನಾಗಿರ್ಬೇಕು. ನಾ ಮಾಡಿರೋದಕ್ಕೆ ನೀವು ಯಾಕೆ ಸಾಯ್ಬೇಕು, ನೀವು ಮಾಡಿರೋದಕ್ಕೆ ನಾನು ಇದು ಮಾಡೋಕೆ ನಾನು ಯಾಕೆ ಇದು ಮಾಡ್ಕೋಬೇಕು?
ನಾನು ಯಾರಿಗೂ ಉತ್ತರ ಕೊಡಬೇಕಾಗಿಲ್ಲ. ನಾನು ಅವಳು ಕೂಡ ಉತ್ತರ ಎಲ್ಲ ಕೊಟ್ಟಾಗದೆ. ಅವಳು ಎಂತ ಅವಳೇನು ಸರಿಯಾಗಿ ನನ್ನ ಜೊತೆ ನಿಯತ್ತಾಗಿ ಸಾಚವಾಗಿ ಏನಿಲ್ಲ ಅವಳು. ಅವಳು ನನ್ನ ಯಾ ನನ್ನ ಜೊತೆ ನಾಲ್ಕು ವರ್ಷದಿಂದ ನೆಟ್ಕಿದ್ದಿದ್ರೆ ನಾನು ಯಾಕೆ ಹಿಂಗೆ ಆಗಬೇಕಾಗಿತ್ತು? ಒಂದು ದಿವಸ ನನ್ನ ಜೊತೆ ನೆಟ್ಕಿದ್ಲವ ಅವಳು. ಯಾವಾಗಲೂ ಅವ್ವ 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 ಅನ್ಕ ಉಂತಿಕ ಬಾಲ ಇಟ್ಕೊಂಡೆ ಹೋಗಿದ್ದಾಯ್ತು. ನಾನುವೇ ಮೂರು ವರ್ಷದಿಂದ ತಡ್ಕ ಬಂದು ಇನ್ನೇನವ ತಡಿನಿ, ಮೂರು ವರ್ಷದಿಂದ ನಾನು ಸುಮ್ಮನಿದ್ದಿ, ಓಲಿ ಬಿಡೋ ತಗಿ ಓಲಿ ಬಿಡೋ ತಗಿ ಅಂತ. ಇನ್ನು ನಮಗೆ ತಲೆ ಎಲ್ಲ ಕೆಟ್ಟೋಗಿ ನಾನು ಇನ್ನೇನವ ಮಾಡೋಕ್ಕದ್ದು ನಾನು? ನನಗೆ ಇವಳು ಅಚ್ಚುಕಟ್ಟಾಗಿ ನೋಡ್ಕೊತಾಳೆ, ನನ್ನ ಮ್ಯಾಡಿ ಅಂತ ಅವಳ ಹೆಸರು, ಅಚ್ಚುಕಟ್ಟಾಗಿ ನೋಡ್ಕೊತಾಳೆ, ಚೆನ್ನಾಗೂ ನನ್ನ ಎಷ್ಟು ಪ್ರೀತಿಸ್ತಾಳೆ ಗೊತ್ತವ, ನಿಮ್ಗೆ ಏನು ಗೊತ್ತು ಸುಮ್ಮನಿರಿ.
ಥು, ಯಾರ ಮಾಡಿ ಅಂತ ಮಾಡಿ ಯಾವ ಮಾಡಿಯವ? ಏನು ಪ್ರೀತಿಸ್ತಾಳಂತೆ ಅವಳ ಪ್ರೀತಿ ನನ್ಗೆ ಯಾಕಡ ಮಾಡ್ದ? ಮದುವೆ ಆಗಿರೋ ಗಂಡಸು ಮಾತಾಡ ಮಾತ್ಕೊಳ್ಳೋದು ಏನಮ್ಮಿ ಕಲ್ಸಿರೋದು ನೀನು ನಿನ್ನ ಮಗನ್ಗೆ? ಹಿಂಗೆ ಆಳ್ ಬಿದ್ದೋಗನಲ್ಲ ಲೋಪರ್ ನನ್ನ ಮಗ ಇವನು. ಇನ್ನು ಇವನ್ಗವ ನಾನು ಊಟ ಮಾಡಿಸಿ ಇವನ್ಗೆ ಬೆಳೆಸಿದ್ದು ನಾನು, ನುಂಗ್ಸಿ ನುಂಗ್ಸಿ ಬೆಳೆಸಿದ್ನಲ್ಲವ. ನನ್ನ ಮೊಮ್ಮಗ ಅಚ್ಚುಕಟ್ಟಾಗಿ ಇದು ಮಾಡ್ತಾನೆ, ನನ್ನ ಮೊಮ್ಮಗ ಒಳ್ಳೆಯವನು ಅನ್ಕೊಂಡು. ಓ ದೇವ್ರೆ, ನನಗೆ ತಲೆ ಚಚ್ಕೊಳಂಗಾಯ್ತದೆ.
ಅಜೋ ಮಾಡಿ ಮಾಡಿ ಅಲ್ಲ, ಮ್ಯಾಡಿ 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 ಅಂತ ಅವಳ ಹೆಸರು.
ಆ ಕಿತ್ತೋದ್ ಮುಂಡೆ ಹೆಸ್ರಿಗೆ ಹೆಂಗಾರ ಇರ್ಲಿ ತಕೊ, ನನ್ಗೇನಾಗಬೇಕು? ಹಲ್ಕ ಮುಂಡೆ ಹೆಸರು ಲೋಪರ್ ಮುಂಡೆ. ನನ್ನ ಮೊಮ್ಮಗನ ತಲೆಯೆಲ್ಲ ಕೆಡ್ಸಿರೋ ಮುಂಡೆ ಅವಳು. ಅವಳು ಬೇರೆ ನೆಟ್ಟಿಗೆ ಹೆಸರು ಕರಿ, ಅದು ಯಾ ಅದು ಯಾವ ಗತ್ಕೆಟ್ಟ ಹೆಸರು ಇಟ್ಕೊಂಡಿದ್ದಾಳ ಅವಳೇ ನಮ್ಮೋಳ? ಯಾರ್ಲ ಅವಳು? ಅವ್ವ, ಆ ಜಾತ್ ಕೆಟ್ಲ ಹುಡಿ ಯಾರ್ದಾರ ಅಲ್ಲಿ ನಿನ್ಗೇನಾಗಬೇಕು? ಸುಮ್ಮನೆ ನಿಂತ್ಕೊಂಡು ನೀನು ದಿವಸಿಯ. ಇಲ್ಲಿ ಮಾತಾಡಪ್ಪ, ನಲ್ಲಿ ಮಾತಾಡು ಸಾಕು, ಇಲ್ಲಿ ಮಾತಾಡು. ಹಂಗಪ್ಪ ಅವಳು ನಿನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡಳ. ಅಯ್ಯೋ ಹಂಗಾರೆ ನಾ ಕಾವಲ ನೋಡ್ಕೊಂಡೇ ಇಲ್ಲ ಹಂಗಾರೆ. ಮತ್ತೇನು ಕುಟ್ಟಿಸ್ತೆ ಗಂಡ, ಮತ್ತೇನಕ್ಕಿದೆ ನೀನೀಗ ಇಲ್ಲಿ? ಅವಳ ಜೊತೆ ಹೊಂಟಾಗಪ್ಪ ಈ ಸತಿ. ಅವಳು ಚೆನ್ನಾಗಿ ನೋಡ್ಕೊತಾಳೆ ಅಲ್ವಾ ನಿಂಗೆ? ಅವನ ಪ್ರೀತಿನೂ ಬೇಡ, ಅಪ್ಪನೂ ಬೇಡ, ಅಣ್ಣ ತಮ್ಮದಿರು ಬೇಡ, ಯಾರು ಬೇಡ ಅಲ್ವಾ? ಹೋಗಪ್ಪ, ಹೋಗಿ ಇರೋಗು ಈ ಸತಿ. ನಮ್ಮ ಸಂಬಂಧನೂ ಕಳ್ಕೊಂಡು ನೀನು ಇರೋಗು.
ಮನೆ ಬಿಟ್ಟು ಓಡಿಸ್ರಿ ಬೋಳಿ ಮಗುನ್ನ, ಇನ್ನೇನು ಮನೆ ಸೇರ್ಸ್ಕೊಳ್ಳೋದು ಅವನು? ಇನ್ನೇನಕ್ಕೆ ಸೊಸೆನೂ ಬಿಟ್ಬಿಟ್ಟು ಇಂಥ ಕತೆ ಮಾಡಿದ್ಮೇಲೆ ಇನ್ನೇನಕ್ಕೆ ಅಂತ ಒಯ್ತಾ ಇರಲಿ ಅವನು. ನಮ್ಮ ಮಾನ ಮರ್ವಾದ ಎಲ್ಲ ನೀ ಹೆಂಗಿದ್ರು ಒಳ್ಳೆಲಿ ಉಣ್ಸಣ್ ತೇದಂಗೆ ತೇದವನೇ, ಇನ್ನೇನು ಬೇಕಾಗಿಲ್ಲ ಇವನು ತೇಯೋದು. ಅವೋ ಅವಳು ನನ್ನ ಚೆನ್ನಾಗಿ ನೋಡ್ಕೊತಾಳೆ ಮಾಡ್ತಾಳೆ ಅಂದು ಹಂಗನ್ಬಿಟ್ಟು ನಿಮ್ ಬಿಟ್ಬಿಡ್ತೀವಿ ಅನ್ನ, ಅಪ್ಪ ಉನ್ನ ಅಪ್ಪ ಉನ್ನ ಅಣ್ಣ ತಮ್ಮದಿರ್ನೆಲ್ಲ ಬಿಟ್ಬಿಟ್ಟು ಅವಳ ತಕ ಹೋಯ್ತೀನಿ ಅನ್ನ, ಅವಳನ್ನ ಇಲ್ಲಿಗೆ ಕರ್ಕೊಬತ್ತೀನಿ ಬೇಕಾರೆ. ನೀವೇನವ ಹಿಂಗೆ ಮಾತಾಡ್ತಿದ್ದೀರಿ? ನಾನು ಇರೋದೇ ಹೇಳ್ಕಂದ್ರೆ ಹಿಂಗೆ ಆಡ್ತಿದ್ದೀರಿ ಎಲ್ಲ, ನನ್ನೇನಾರ ಮುಚ್ಚಿಟ್ಕೊಂಡವ ಈಗ ಗೊತ್ತಾದ್ಮೇಲೆ ಎಲ್ಲ ಹೇಳಲಿಲ್ವಾ? ಅಲ್ಲ ಕಣ್ ಲೋಪರ್ ಸೂಳೆ ಮಗನೇ, ಗೊತ್ತಾದ್ಮೇಲೆ ಹೇಳೋಕೆ ನೀನೇ ಬೇಕಾ? ಗೊತ್ತಾದ್ಮೇಲೆ ಯಾರಾದರೂ ಸಿಗಾಕಂದ್ಮೇಲೆ ಕಳ್ಬೇಕು, ನಾನೇ ಹಾಲು ಕುಡ್ದದ್ದು ಅಂದ್ಬಿಟ್ಟು ಒಪ್ಕತ್ತೆ ಕಳ್ಬೇಕು. ಹಂಗೆ ಕಳ್ಬೇಕಂಗೆ ಬಂದು ಒಪ್ಕೊಂಡಿದೆ. ನೀನಾಗಿದ್ದು ನೀನೇ ಹಿಂಗೆ ಹಿಂಗೆ ಕವ, ಈ ಥರಕ್ಕೆ ಈ ಥರ ಕವ, ಹಿಂಗೆ ಹಿಂಗೆ ಆಗದೆ ಕವ ನಮ್ಮ ಆಫೀಸಲ್ಲಿ, ನಾನು ಹಿಂಗೆ ಫ್ಯಾಕ್ಟ್ರಿಲಿ ಹಿಂಗೆ ಮಾಡ್ಕೊಂಡಿವ್ನಿ ಕಣವ ಅಂತ ಹೇಳಿದ್ಯಾ ನೀನು? ಹಾಂ ಹೇಳಿದ್ಯಾ ಲೋಪರ್ ಸೂಳೆ ಮಗನೇ ನೀನು? ಹಾಂ ಬಂದು ಎಲ್ಲ ಹೇಳಿ ಎಲ್ಲ ರಂಪಾಟ ನಿನ್ನ ಹೆಡ್ತಿ ಮಾಡಿದ್ಮೇಲೆ ಹಾಂ ನಾನೇ ಕವ್ವ ಅನ್ಕ ಬಂದಿದೆ. ಮೊದಲೇ ಹೇಳೋಕ್ಕೆ ನನಗೆ ಯಾವ ಅವಕಾಶಗಳು ಸಿಗ್ನಿಲ್ಲ ಕಣವ. ಅಪ್ಪ ನೀನು ಈ ಬೈಬೋದು, ಎಷ್ಟು ಬೈಬೇಕು ಅಷ್ಟು ಬೈರಿ, ನಾನು ಬೈಸ್ಕೊತೀನಿ. ನೀವು ಯಾರು ಬೋದ್ರು ನಾನು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದರೆ ನಾನು ತಪ್ಪು ಮಾಡೀನಿ ನಿಜ, ನಿಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು ನಿಜ, ಅದೆಲ್ಲದಕ್ಕೂ ನಾನೇ ಜವಾಬ್ದಾರಿ. ನೀ ಏನಂದ್ರು ಅನ್ನಿಸ್ಕೊತೀನಿ. ಆದರೆ ಅವ ನಿಜವಾಗ್ಲೂ ಕಣವ ನಂಗೆ ಅಷ್ಟು ಚಿತ್ರಹಿಂಸೆ ಆಗಿನೇ ನಾನು ಈ ಥರ ನಿರ್ಧಾರ ತಗೊಂಡಿರೋದು ಕಣವ. ಅವಳಿಗೂ ನಾನೇನು ಅನ್ಯಾಯ ಮಾಡಲ್ಲ, ಅವಳಿಗೆ ಏನು ಜೀವನಾಂಶ ಕೊಡಬೇಕು ಅದು ಕೊಟ್ಬಿಟ್ಟು ಅವಳಿಗೂ ಡೈವರ್ಸ್ ಪತ್ರ ಆಗಲೇ ಕೊಟ್ಟಿವ್ನಿ ಕಣವ. ಅದು ಕೊಟ್ಟಾದ್ಮೇಲೆ ನಾನು ಇವಳ ಜೊತೆ ಜಾಸ್ತಿ ಓಡಾಡೋಕೆ ಶುರು ಮಾಡಿರೋದು.
ಸರಿಕಪ್ಪ, ಆಯಿತು, ನಿಂದೇನು ಅರ್ಥ ಆಗಿಲ್ಲ, ಇನ್ಮೇಲೆ ಅರ್ಥ ಮಾಡ್ಕೊತೀವಿ. ಈಗ ಅಲ್ಲಿ ಯಾವಳ ರಂಡೆಯ ಬಿಟ್ಬಿಟ್ಟು ಅವಳನ್ನ ಅಟ್ಟಿಗೆ ಬಂದು ನೆಟ್ಟಿಗೆ ಇಟ್ಕೊಂಡು ನೀನು ಆ, ಹೋಗಿ ನಿನ್ನ ಹೆಡ್ತಿ ಕರ್ಕೊಬಂದು ನೀನು ಸಂಸಾರ ಮಾಡ್ತೀನಿ ಅನ್ನೋದಾದರೆ ನಾವು ನಿಜವಾಗ್ಲೂ ಇಲ್ಲಿಗೆ ಎಲ್ಲನೂ ಬಿಟ್ಬಿಟ್ಟು ನಾವು ನಾರ್ಮಲಾಗಿ ಹೆಂಗಿರ್ಬೇಕು ಹಂಗಿರ್ತೀವಿ. ಹಾಂ, ಹೋಗಿ ನಿನ್ನ ಹೆಡ್ತಿ ಕರ್ಕೊಬಂದು ಗಂಭೀರವಾಗಿ ನೀನು ಹೆಂಗೆ ಮಾಡ್ಕೋಬೇಕು ಸಂಸಾರವಾಗಿ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೋ ಹೋಗು ನಿನ್ನ ಹೆಡ್ತಿಯ. ಈಗ ಇಷ್ಟು ಸಮಾಧಾನವಾಗಿ ಹೇಳ್ತಾವಿ ತಾನೇ, ಹಾಂ, ಅದಕ್ಕೆ ಹೇಳು. ಯಾಕಂದ್ರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲ ಆಗೋಯ್ತು, ನಮ್ಮ ಮಾನ ಮರ್ವಾದಿನೂ ಹೊಂಟೋಯ್ತು, ಇನ್ನೇನು ಇಲ್ಲ, ನಾವು ಇನ್ನೇನು ಮಾಡ್ಬೋದು ಅದಕ್ಕೆ ಅದ ಹೇಳ್ತಾವಿ. ನಿಂದ ಕೇಳ್ಕೊಂಡು ನೀನು ಹೆಡ್ತಿ ಕರ್ಕೊಬಂದಿರಪ್ಪ.
ಇಲ್ಲ ಕಣವ, ಅದು ಮಾತ್ರ ಸಾಧ್ಯ ಇಲ್ಲ. ಆಗಲೇ ನಾನು ಡೈವರ್ಸ್ ನೋಟಿಸ್ ಕಳ್ಸಾಕೋಗದೆ ಅವಳಿಗೆ. ಅವಳೆ ಅವಳು ಯಾಕೆ ಹಿಂಗೆ ಆಡ್ತಾವಳೆ ಅನ್ನೋದೇ ಗೊತ್ತಿಲ್ಲ. ಅವಳಿಗೆ ಚೆನ್ನಾಗಿ ಎಲ್ಲನೂ ಲೀಗಲಾಗಿ ಕಳಿಸ್ತಾವ್ನಿ ನಾನು. ಅವಳಿಗೆ ಜೀವನಾಂಶ ಕೊಡೋಕ್ಕೂ ರೆಡಿ ಇವ್ನಿ ಅಂತಲೂ ಹೇಳ್ತಾವ್ನಿ. ಅವಳು ಯಾಕೆ ಹಿಂಗೆ ಆಡ್ತಿದ್ದಳು? ನನಗೆ ಮ್ಯಾಡಿ ಬಿಟ್ಟು ನಾನು ಇರೋದಿಲ್ಲ ಕಣವ. ಅವಳೇ ನನ್ನ ಪ್ರಪಂಚ ಆಗ್ಬಿಟ್ಟವಳೆ. ನನಗೆ ಅವಳು ಅಷ್ಟು ಪ್ರೀತಿ, ನನ್ನ ಅವಳು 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 ಎಷ್ಟು ಪ್ರೀತಿಸ್ತಾಳೆ ಗೊತ್ತವ? ಅವಳಷ್ಟು ನನ್ನ ಲವ್ ಮಾಡೋರು ಈ ಜಗತ್ತಲ್ಲೇ ಯಾರೂ ಇಲ್ಲ. ಅಷ್ಟು ನನ್ನ ಲವ್ ಮಾಡ್ತಾವಳೆ. ನಾನಂತೂ ಇನ್ನೂ ಅವಳು ಬಿಟ್ಟಿರೋಕ್ಕಾಗೋದಿಲ್ಲ, ಹೇಳ್ಬಿಟ್ಟಿವ್ನಿ ಕಣವ. ಓಹೋ, ಏನಪ್ಪ ತ್ರಿಪುರ ಸುಂದರಿ, ಯಾರು ದಕ್ತಿರೋಳು ದಕ್ಕೋಳೆ ಇವನಿಗೆ. ಲೋಪರ್ ನನ್ನ ಮಗ, ಲೋಪರ್ ಬಡ್ಡಿ ಮಗ, ಎಂಥ ಮಾತ್ಕೊಳಾಡ್ತಾ ಇದ್ದಾನೆ ಇವನಿಗೆ. ಇವನು ಬುಡ್ಲ ಇಲ್ಲಿ ನೀನು ದೇವ, ನೀನು ಹಿಡ್ಕೋಬೇಡ ನೀನು, ನನ್ನ ಕಾಪ್ ಕಪಾಳ ಕೊಡೋದು ಸಿಗ್ದಾಕ್ಬಿಡ್ತೀನಿ ಅವನ್ನ.
ಅಪ್ಪ ಸುಮ್ಮನಿರಪ್ಪ, ಅಲ್ಲ ಅವ್ವ ಮಾತಾಡ್ತಾ ಇಲ್ವಾ, ಸುಮ್ಮನಿರಿ ಸತಿ, ಅದೇನೋ ಮಾತಾಡ್ಲಿ. ಏನಪ್ಪ ಇದೆಲ್ಲ ಅಷ್ಟು ಮಾತಾ? ರೆಡಿ ಇಲ್ಲಪ್ಪ ನೀನು ಬಿಡೋಕೆ ಅವಳನ್ನ? ನಮ್ ಬಿಟ್ರು ಅವಳು ಬಿಡೋದಿಲ್ಲ ಅಲ್ವಾ ನೀನು?
ಹಂಗಲ್ಲ ಕಣವ, ನಾನೆಲ್ಲವ ನಿನ್ ಬಿಡ್ತೀನಿ ಅಂದು ನಿಮ್ಮನ್ನು ಬಿಡೋದಿಲ್ಲ, ಹಂಗಂತ ಮ್ಯಾಡಿನೂ ಬಿಡೋಕ್ಕಾಗಲ್ಲ ಕಣವ, ಮಾತು ಕೊಟ್ಬಿಟ್ಟಿವ್ನಿ.
ಅಯ್ಯೋ, ಎತ್ತವ್ರು ಬಿಟ್ರುವೆ ಅದು ಯಾವಳ ಲೋಪರ್ ಮುಂಡೆ ಬಿಡಲ್ಲ ಅಂತಿದೆ ಯಲ್ಲಪ್ಪೋ. ಎಂಥವ್ರ ಹೊಟ್ಟೆಲಿ ಎಂಥವ್ರನ್ನ ಉಟ್ಬಿಟ್ಟಿಯಲ್ಲಪ್ಪೋ. ನಮ್ಮ ಮರ್ವಾದೆ ಕೊಟ್ಬಿಟ್ಟೆ ಕಂಡ್ಬಿಡಪ್ಪೋ ನಮಗೆ, ನಮ್ಮ ಮರ್ವಾದೆ ಕೊಟ್ಬಿಟ್ಟೆ ಕಂಡ್ಬಿಡಪ್ಪೋ. ಇನ್ನೇನು ಬೇಡ ನನಗೆ, ಇಂಥ ಸಿರಿ ಸಂಪತ್ತ ಇನ್ನೇನಪ್ಪ ಬೇಕು? ಹುಟ್ಟಾಗಿಂದ ಏನು ಕೊಟ್ಟಿರ್ಲಿಲ್ಲ ಮರ್ವಾದೆಯ, ಈಗ ತಕ್ಕಾಗಿ ಕೊಟ್ಟೆ ಸಾಸ್ತಿ ಮಾಡಿ ಕಳಿಸ್ತೆ ಬಿಡಪ್ಪೋ ನನಗೆ.
ಅವೋ ನೀ ಏನಾರ ಅನ್ಕೋವ, ನಾನು ಇರೋದು ಹೇಳಿವ್ನಿ. ನೀನು ಏನತ್ರು ಏನು ಕರೆದ್ರು ಏನು ಇದು ಇದೇ ನಿಜ, ಇನ್ನೇನು ಸುಳ್ಳಾಗಕ್ಕೆ ಸಾಧ್ಯ ಇಲ್ಲ ಇದು.
ಅಯ್ಯೋ ನಿಜ ಆಗಿರೋದಕ್ಕೆ ಕಣಪ್ಪೋ ಪಡ್ಕೋತಾ ಇರೋದು. ನನ್ನ ಮಾನ ಮರ್ವಾದೆ ಎಲ್ಲನೂ ಬೀದಿಗೆ ರಾಜ ಆಗೋಯ್ತು. ಸರೋಜಿ ನನ್ನ ಮಕ್ಳು ಹಂಗೆ ನನ್ನ ಮಕ್ಳು ಹಿಂಗೆ ಅಂತ ಕರಿತಿದ್ದಲ್ಲ ಸರೋಜಿ, ಆ ಮುಂಡಕ್ಕೆ ಸರಿಯಾಗಾಯಿತು, ಆ ಮುಂಡಗೆ ಆಗಬಾರ್ದಾಯ್ತು, ಒಳ್ಳೇದಾಗಲಿ ಒಳ್ಳೇದಾಯ್ತು ಅವಳಿಗೆ, ಹಿಂಗೆ ಆಗಬೇಕು ಆ ಮುಂಡೆ ಹಿಂಗೆ ಇರಬೇಕು, ಆ ಕೃಷ್ಣ ಮೆರೀತಿದ್ನ ಹಿಂಗೆ ಆಗಬೇಕು ನನ್ನ ಮಗನಿಗೆ ಅನ್ಕೊಂಡು ನನ್ನ ಗಂಡ ಹೇಳ್ತಿರ್ನ ಅದೆಷ್ಟು ಜನ ಬೈಕೊಂಡಿದ್ದರು, ಅದೆಷ್ಟು ಜನ ಖುಷಿ ಪಡ್ಕ ಹಾಲು ಕುಡ್ಕೊಂಡಿದ್ರು ಅಂತ ನಾನೇ ಇನ್ನೂ ಯೋಚನೆ ಮಾಡ್ತಾವನಿ ಕಣಪ್ಪೋ.
ಅವೋ ಇದೇಕವ ಹಿಂಗೆ ಆಡ್ತಿದೆ ಅವ್ವ, ನಾನು ನಿಜವಾಗ್ಲೂ ತಪ್ಪು ಮಾಡ್ಬಿಟ್ಟಿನಿ. ಬೇಕಾದ್ರೆ ನಿನ್ನ ಕಾಲು ಬಿದ್ದು ಸಮಯ ಕೇಳ್ಬಿಡ್ತೀನಿ, ನೀನು ಏನು ಮಾಡಬೇಕು ಅನ್ನೋ ಮಾಡ್ತೀನಿ. ಆದರೆ ಅವಳ ವಿಚಾರಕ್ಕೆ ನಾನು ಏನು ತಪ್ಪು ಮಾಡಿಲ್ಲ ಕಣವ. ನಿಜವಾಗ್ಲೂ ಅದು ಏನು ನಾನು ಬೇಕು ಅಂತ ಮಾಡ್ಕೊಂಡಿರೋದಲ್ಲ ಕಣವ. ನಂಗೆ ನಿಜವಾಗ್ಲೂ ಇಷ್ಟ ಆಗೋಯ್ತು. ನಾನು ಏನವ ಮಾಡಿ, ಇವಳು ಯಾವತ್ತೂ ನನ್ನ ಜೊತೆಲಿ ಎಡ್ತಿ ಹಂಗೆ ನಡ್ಕೊಳ್ಳಿಲ್ಲ. ನನ್ನ ಮಾತು ಅರ್ಥ ಮಾಡ್ಕವ, ನೀನು ಯಾವತ್ತೂ ಅವಳ ಜೊತೆ ಬದುಕಕ್ಕೆ ಸಾಧ್ಯ ಇಲ್ಲ ಕಣವ.
ಅಯ್ಯೋ ಅಯ್ಯೋ, ನಮ್ಮ ಬಾಳ್ ಹಿಂಗೆ ಆಗೋಯ್ತಲ್ಲಪ್ಪ.
ವಾ ಅವ್ವ, ಏನಾಯ್ತವ?
ಸರೋಜಿ, ಏನಾಯ್ತವ ಅವ? ಏನಾಯ್ತು? ಎದಳವ ಅವ, ಇದಕ್ಕೆ ಹಿಂಗ್ತದೆ?
ಅಯ್ಯೋ, ನನ್ನ ಮಗಳಿಗೆ ಏನಾಯ್ತಪ್ಪೋ? ನೀರು ತಗೊಬನ್ರಪ್ಪೋ, ನೀರು ತಗೊಬನ್ರಪ್ಪೋ. ಸರಜಿ, ಸರಜಿ, ಎದಾಳು ಸರಜಿ. ಅತ್ತೆ, ಅತ್ತೆ, ಏನಾಯ್ತತ್ತೆ? ನೀರು ತಗೊಬತ್ತೀನಿ ತಡೀರಿ. ಮುಂದುವರೆಯುವುದು.